ಅವರು ಓಕೆ ಅಂತಿದ್ದಾರೆ, ನೀವು ಅವ್ರ ಮುಖ ನೋಡಿದ್ರ?
ನಾನು ನೋಡಿಬೇಕು ಅಂತ ಈ ಊರಲ್ಲಿ ಮಚ್ಚ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನು ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಹಣ ಸುಡೋರೆಲ್ಲ ಬ್ಯುಸಿ ಆಗೋಯ್ತಾರೆ ಅಣ್ಣ.
ವಾ, ಹಬ್ಬದ ದಿನ ಎಂತ ಡೈಲಾಗು Prem ಸರ್.
ಹೌದು ನೋಡಿ, ಮಚ್ಚಲಕ್ಷ್ಮಿ ಇಟ್ಕೊಂಡು ಮಜ್ದೆಲ್ಲ ಹೇಳ್ತಾವ ನಮ್ಮ ಇದ. ಅಯ್ಯೋ
ಅದಕ್ಕೆ ಸ್ವಲ್ಪ ಅಪೋಸಿಟ್ ಮಾಡೋಣ Prem ಸರ್, ಇವ್ರ ಕ್ಯಾರೆಕ್ಟರ್ ಬಗ್ಗೆ ಇವ್ರಿಗೆ ಕೇಳೋಣ, ಇವ್ರ ಕ್ಯಾರೆಕ್ಟರ್ ಬಗ್ಗೆ ಇವ್ರಿಗೆ ಕೇಳೋಣ ಅಂತ. ಹಾ, ಮಚ್ಚಲಕ್ಷ್ಮಿ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಘಾಟಿ, ತುಂಬ ಬೋಲ್ಡು, ತುಂಬ ಬಜಾರಿ ಕ್ಯಾರೆಕ್ಟ್ರು, ತುಂಬ ರ್ಯಾಗ್ ಮಾಡ್ತಾರೆ.
ಓ, ರ್ಯಾಗ್ ನಿಮಗೆಲ್ಲ ರ್ಯಾಗ್ ಮಾಡ್ತಾರಾ?
ಹಾಂ ಮೇಡಮ್, ಮುಲಾಜೇ ಇಲ್ಲ.
ನನಗೆ ಕ್ಯೂರಿಯಾಸಿಟಿ ಇರೋದು ರೀಷ್ಮಾ, ಎಲ್ಲ ಹೆಣ್ಮಕ್ಳಿಗೆ ಅಂದ್ರೆ ಯೂಶಲಿ ಹೀರೋಯಿನ್ಸ್ಗೆ ಸಖತ್ ಗ್ಲಾಮರ್ ಆಗಿ ಕಾಣಿಸ್ಬೇಕು ಅಂತ. ಬಟ್ ನಿಮ್ಗೆ ಓಕೆ ಆಯ್ತಾ ಇದು ಕ್ಯಾರೆಕ್ಟ್ರು? ನೋಡಿದ ತಕ್ಷಣ ನಿಮಗೆ ಒಂಥರ ರೆಟ್ರೋ ಲುಕ್ಕಿಗೆ ಸೆಟ್ ಆಗ್ಬಿಟ್ಟಿದ್ದೀರಾ ಅಂತ.
ಇದು ಆ್ಯಕ್ಚುಲಿ ಇಲ್ಲ, ಎಲ್ಲರೂ ಗ್ಲಾಮರಸ್ ಆಗಿ ಕಾಣಿಸ್ಕೋಬೇಕಾಗಿದ್ದು I don't know, but ನನಗೆ ಪರ್ಫಾರ್ಮರ್ ಆಗಿ ಕಾಣಿಸ್ಕೋಬೇಕು, ಅದು ನಂಗೆ ಮೇನು.
ಹಾ, ಹ್ಮ್, ಸೂಪರ್ ಎಂತ.
ಯಾ ಸೊ
ಆ್ಯಂಡ್ ಕ್ಯಾ
ಹಾ,
ಸಾಮಾನ್ಯವಾಗಿ ಯಾವುದೇ ಆಗಲಿ ಗ್ಲಾಮರಸ್ ಅನ್ನೋದು ಬಂದ್ಬಿಟ್ಟು ಬರುತ್ತೆ ಹೋಗುತ್ತೆ, ಅದು ಎಲ್ಲರೂ ಮಾಡ್ಬೋದು. ಒಂದು ಹೆಣ್ಮಗು ತುಂಬ ಸ್ಯಾರಿ ಉಟ್ಕೊಂಡ್ರೆ ಅವಳ ಮುಖ ತೋರ್ಸೋದು ಬೇಡ, ಸುಮ್ಮನೆ ಅವಳು ಎಲ್ಲೋ ಒಂದು ಕಡೆ ಮರದ ಮರೆಯಲ್ಲಿ ತೋರ್ಸೋದು is a glamour. Okay, ಪಾತ್ರ ಮಾಡೋದಿದೆಯಲ್ಲ, ಸೊ
ಆ್ಯಂಡ್ ಯೂಶ್ವಲಿ ಹೀರೋಯಿನ್ಸ್ಗೆ ಅವರು ಸಿನಿಮಾ ಮಾಡಾದ್ಮೇಲೆ ನೀವು ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ ಅಂತ ಮಾತ್ರ ಹೇಳೋದು ನಾನು ಕೇಳಿಸ್ಕೊಂಡಿದ್ದೀನಿ. ಬಟ್ ಈ ಸಿನಿಮಾಯಿಂದ ರೀಷ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾಳೆ ಅಂತ ಕೇಳಬೇಕಂತ ನನಗೊಂದು ಆಸೆ. So one of the most difficult role ನನಗಂತಲೇ ಹೇಳ್ಬೋದು, ಬಟ್ ಮಾಡಿಸಿದ್ದಾರೆ ಸರ್ ಮಚ್ ಲಕ್.
ಬಟ್ ಆ ಕಂಫರ್ಟ್ ಝೋನ್ ಇತ್ತ ಅಂತ, ಯಾಕೆಂದ್ರೆ ಸೆಕೆಂಡ್ ಸಿನಿಮಾ Prem ಸರ್ ಜೊತೆಗೆ ಆ ಕಂಫರ್ಟ್ ಝೋನ್ ಬಂದಿತ್ತಾ ನಿಮಗೆ ಹೇಗೆ ಅಂತ?
ಕಂಫರ್ಟ್ ಝೋನ್ ಅಂದರೆ ಅದೇ ನನ್ನ ಏಕಲವ್ಯ ಅಲ್ಲಿ ಕೆಲಸ ಮಾಡಿ ನನಗೊಂದು ಐಡಿಯಾ ಇತ್ತು ಸರ್, ಓಕೆ ವರ್ಕ್ ಪ್ಯಾಟರ್ನ್ ಹೀಗೆ ಅಂತ. ಬಟ್ ಆ ಥರ ನನಗೆ ಚಾಲೆಂಜಿಂಗ್ ಆಗಿತ್ತು ಪಾತ್ರ. ಸೊ ಬಟ್ ಪ್ರತಿಯೊಂದು ಆ್ಯಕ್ಟ್ ಮಾಡಿ ತೋರಿಸಿ ಹೇಳ್ಕೊಟ್ಟು ನಮಗೆ ಮಾಡಿಲ್ಲ ಅಂದರೆ ದೊಣ್ಣೆ ತೊಗೊಂಡು ಬರೋ ಅಂತ ಹೇಳಿ, ಬಟ್
ಹಿಡ್ಕೊಂಡು ನಿಂತಿದ್ದೀರಾ ಸರ್ ದೊಣ್ಣೆನ ನೀವು ಸೆಟ್ಟಲ್ಲಿ? ಇಲ್ಲ ಇಲ್ಲ ಇಲ್ಲ, ಈಗ ಸ್ವಲ್ಪ ಚೇಂಜ್ ಆದ್ರು ನೀವು ನೋಡಿದ್ರಲ್ಲ, ಸ್ವಲ್ಪ ಚೇಂಜ್ ಆಯ್ತು ಈಗ. ಹೇಳಿ
ಇಲ್ಲ, ಅವ್ರು ಆ ಥರ ಮಾತಾಡಿದ್ರೇನೆ ನಾವು ಕೆಲಸ ಮಾಡೋದು. ಅವ್ರು ಸೈಲೆಂಟ್
ಹೆಂಗೆ ಹೆಂಗೆ ದಯವಿಟ್ಟು ಹೇಳ್ಬೇಕು. ಹಾ
ಇಲ್ಲ ಏನಾದ್ರು ಮಾಡಿ ಏ ದೊಣ್ಣೆ ತಗೊಂಡು ಬರೋ ಅಂತ ಹೇಳಿ. ಬಟ್ ಅವ್ರು ಆ ಥರ ಇದ್ರೇನೆ ನಮ್ಗೆ ಕೆಲಸ ಮಾಡೋಕೆ ಖುಷಿ ಆಗೋದು, ಇಷ್ಟ ಆಗೋದು, ಆ ಎನರ್ಜಿ ಬರೋದು. ಅವರೆಲ್ಲಾದರೂ ಸೈಲೆಂಟ್ ಆದರೆ ನಮಗೆ ಅಯ್ಯೋ ಏನಾಯಿತು, ನಾವೇನಾದರೂ ತಪ್ಪು ಮಾಡಿದ್ವಾ ಅಂತ ಅವಾಗ ಅನ್ಸೋದು ನಮಗೆ.
ಹಾ
ಸೊ ಆ ಎನರ್ಜಿ ಲೆವೆಲ್ ಬೂಸ್ಟ್ ಮಾಡ್ತಾ ಇರ್ತಾರೆ.
ನಮಗೆ ನಮ್ಮ ಡೈರೆಕ್ಟರ್ ಸೈಲೆಂಟ್ ಆಗಿದ್ರೆ ಭಯ,
ಹಾ
ಭಯ.
ಅಯ್ಯಯ್ಯೋ ಏನೋ ಚೆನ್ನಾಗಿಲ್ವೋ ಏನೋ ಅಂತ. ಅದು ಇನ್ನೊಂದಿದೆ, ಆ ಅತೃಪ್ತಿ ಆತ್ಮ, ಅಯ್ಯೋ ಇಲ್ಲ ಇದು ಇನ್ನೂ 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 ಅಂತ.
ಹಾ
ಅಣ್ಣ ಓಕೆ ಅಣ್ಣ, ಇದು ಓಕೆ ಅಣ್ಣ, ಆ ಇದು ಓಕೆ ಮಗ, ಇದು ಓಕೆ ಮಗ ಅಂದ್ರೆ ಆ ಹಬ್ಬ ಓಕೆ, ಇದು ಓಕೆ,
ಹಾ ಶಾರ್ಟ್ ಓಕೆ ಆದ್ರೆ ಹೇಗೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಒಂದ್ಸಾರಿ ತೋರಿಸಿ ನೀವು.
ಏಯ್ ಏಯ್ ಸೂಪರ್ ಮಗ, ಏಯ್ ಸಾಕತ್ತ, ಏಯ್ ವಾವ್, ಏಯ್ ನೋಡ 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 ಲೇ, ಫಸ್ಟ್ ಕ್ಯಾಮ್ರಾ ಏಯ್ ನೋಡ ನೀನೇನು ಮಾಡೋದು ನೋಡ, ನಮ್ಮ ಮೈದ ಹೆಂಗ್ ಮಾಡೋ ನೋಡ ಲೇ.
If suppose ಇಷ್ಟ ಆಗ್ಲಿಲ್ಲ ಆ ಶಾರ್ಟ್, ಓಕೆ ಓಕೆ ಅನ್ನೋ ಥರ ಇದ್ರೆ ಹಾಂ ಸುಮ್ಮನಾಗ್ಬಿಡ್ತಾರೆ.
ಸೈಲೆಂಟ್ ಆಗಿರ್ತಾರೆ. ಅಣ್ಣ ಓಕೆನಣ್ಣ ಅಂದ್ರೆ ಹ್ಞೂ ಅವಾಗ ನಾವೇನು ಏಯ್ ಏಯ್ ಅದೇ ಅದು ಬಿಟ್ಬಿಡ್ರಣ, ಅದು ಸುಮ್ಮನೆ ಮಾನಿಟ್ರು, ಇವಾಗ ನೋಡ್ರಣ ಆ್ಯಕ್ಚುಲ್ ಟೇಕ್ ಇದು, ಟೆನ್ಷನ್ ಆಗ್ಬಿಡ್ತೀರಣ್ಣ ನೀವು, ನೋಡ್ರಣ ಈಗ.
ಹಾಂ, ಹೆಂಗಿದೆ ಸರ್ ನಿಮ್ಮ ಆಕ್ಟಿಂಗ್? ಸಖತ್ತ ಮಾಡ್ತಾ ಇದ್ದಾರಾ
ಹೌದು, ಅವ್ನು ಹಂಗೆ ಮಾಡೋದು. ಏನು ಮಾಡ್ತಾನೆ, ಬರ್ತಾನೆ ಬೆಳಗ್ಗೆ ಬಂದ ತಕ್ಷಣ first of all on time ಬರ್ತಾನೆ. ಆನ್ ಟೈಮ್ ಬಂದು ಎಲ್ಲ ರೆಡಿಯಾಗಿ ಮೇಕಪ್ ಹಾಕೊಂಡು ಬಂದರೆ ಎಲ್ಲ ಸೀನ್ ಎಲ್ಲ ಕೇಳ್ಕೊಂಡಿರ್ತಾನೆ ಆವಾಗಲೇ ಮುಂಚೆ ಬರೋಕ್ಕೆ ಮುಂಚೆ. ಬಂದ ತಕ್ಷಣ ರೆಡಿ ಅಣ್ಣ, ಒಂದ್ಸರಿ ಮಾನಿಟ್ರ್ ಅಣ್ಣ, ಒಂದ್ಸರಿ ಮಾನಿಟ್ರ್ ಮಾಡ್ಬಿಡ್ತೀನಿ. ಅವ್ನು ಹೆಂಗಂದ್ರೆ ಬಂದ ತಕ್ಷಣ ಬೇರೆ ಏನು ಮಾಡಲ್ಲ, ಅವ್ನು ಏನು ಕೆಲಸ ಅವ್ನು ಏನು ಸೀನು ಬರೀ ಅದ್ರ ಅದೇ ಯೋಚನೆ ಇರ್ತಾನೆ, ಮಾಡ್ತಾ ಇರ್ತಾನೆ. ಮಾಡ್ದು ಮಾಡ್ಬೇಕಾದ್ರೆ ನಾನು ಹ್ಞೂ ಮಗನೇ ಮಾಡೋ ಅಂತ ನೋಡೋಣ ಇವಾಗ ಮಾಡ್ತೀನಿ ಅಂದ್ಬಿಟ್ಟು ಹೋಯ್ತಾನೆ. ಅಲ್ಲಿ ಏನಾದರೂ ಒಂಚೂರು ಸಣ್ಣ ಪುಟ್ಟ ಕರೆಕ್ಷನ್ ಮಾಡ್ತಿರ್ತೀನಿ ನಾನು ಯಾವಾಗಲೂ. ಮಗ ಅದು ಬೇಡ ಕಣೋ, ಹಿಂಗೆ ಮಾಡೋ, ಇದು ಬೇಡ ಕಣೋ, ಹಿಂಗೆ ಮಾಡೋ ಅಂತ ಅಂದ ತಕ್ಷಣ ನೀನು ನೋಡೋಣ, ನೀನು ಹೋಗೋಣ ಈಗ ಕ್ಯಾಮ್ರಾ ಹತ್ರ, ಟೆನ್ಷನ್ ಆಗ್ಬಿಡ್ತೀಯಣ್ಣ ನೀನು, ನೋಡೋಣ ನೀನು ಅಂದ್ಬಿಟ್ಟು ಮಾಡ್ತಾನೆ. ಒಂದೇ ಟೇಕಲ್ಲಿ ಒಂದೇ ಟೇಕಲ್ಲಿ ಮಾಡ್ಬಿಡ್ತಾನೆ. ಅವಾಗ ಬಿಫೋರ್ ಒಂದು ಸ್ವಲ್ಪ ಡೌ ಮಾಡ್ತಾನೆ, ಏನಂತಾರೆ ನೋಡೋಣ, ಹೆಂಗೆ ಮಾಡೋಣ ಅಂತ ಬೇಕು ಬೇಕಂತ ಆಟ ಆಡ್ಸೋದು ಅವನು, ತುಂಬ ಆಟ ಆಡಿಸ್ತಾನೆ ಅವೆಲ್ಲ. ಯಾವಾಗ ನಾನು ನೋ ಈಗ ಹೋಗೋಣ ನೀನು ಅಲ್ಲಿ ಕ್ಯಾಮ್ರಾ ಹತ್ರ ಹೋಗೋಣ ನೀನು, ಟೆನ್ಷನ್ ಆಗ್ಬಿಡ್ತೀಯ ನೀನು, ಹತ್ತು ಬಿಡ್ತೀಯ ನೋಡೋಣ ನೀನು ಈಗ ಅಂದ್ಬಿಟ್ಟು ಮಾಡ್ತಾನೆ.
ಈಗ? ಬಟ್ ಯಾಕೆ ಸರ್ ಈ kd ಟೈಟಲ್ ಯಾಕೆ? ಧ್ರುವ ಅವ್ರನ್ನ ನೋಡಿ ಟೈಟಲ್ಲ ಅಥವಾ ಕ್ಯಾರೆಕ್ಟ್ರಿಗೆ ಅದು kd ಅಂತನಾ? ನಾವು ಕಾಮನ್ ಆಗಿ ಏನು ಸ್ವಲ್ಪ ತರಲೆ ಮಾಡಿದ್ರೆ kd ಇದ್ದಾನೆ ಅಂತ ಹೇಳ್ತೀವಿ
ಆಬ್ವಿಯಸ್ಲಿ. ಸೊ ನಾವೆಲ್ಲ ಚಿಕ್ಕ ಚಿಕ್ಕದ್ರಲ್ಲೆಲ್ಲ ಚಿಕ್ಕದ್ರಲ್ಲಿ ತಂದೆ ತಾಯಿದಿರಾಗ್ಲಿ, ಈಗ ಸೋಮ ಸೋಮನೆಗೆ ನಮ್ಮ ಧ್ರುವರ ಅಪ್ಪ ಅಮ್ಮನೂ ಕರೆದಿರ್ತಾರೆ ಅವನ್ನ kd ನನ್ನ ಮಗ ಅಂತ. ನಾವೇನಾರು ಒಂದು ಸುಳ್ಳು ಹೇಳಿದ್ರೆ, ಆಮೇಲೆ ಏನಾದ್ರು ಒಂದು ಅವ್ರಿಗೆ ಗೊತ್ತಿಲ್ದಂಗೆ ಏನಾದ್ರು ತಪ್ಪು ಮಾಡ್ಬಿಟ್ರೆ, ಏ ಅವನ ಆಮೇಲೆ ಇಲ್ಲ ಇಲ್ಲ ನಾನು ಹಂಗೆ ಮಾಡಿಲ್ಲ ಅನ್ನೊಂದು, ಹ್ಞೂ kd ನನ್ನ ಮಗ ನೀನು ಮಾಡಿರ್ತೀಯ, ನಿನ್ನ ನಂಬೋದು ನಾವು ಅಂತೀವಿ. ಅದು ತುಂಬ ಪ್ರೀತಿಯಿಂದ ವರ್ಡೋದು. ಬಟ್ kd ಅಂದ ತಕ್ಷಣ ಏನಾಗುತ್ತೆ, ಶಾರ್ಟ್ ಫಾರ್ಮಲ್ಲ ಎಲ್ಲರಿಗೂ ರೀಚ್ ಆಗುತ್ತದು. ಮನೆ ಮಂದಿಗೆಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವರಿಂದ ಹಿಡಿದು ಪ್ರತಿಯೊಬ್ಬನ ಪ್ರತಿಯೊಬ್ಬನ ಯೂತಿಂದ ಹಿಡಿದು ದೊಡ್ಡವ್ರವರೆಗೂ ಅದು ರೀಚ್ ಆಗುತ್ತೆ. ಅದಕ್ಕೆ ಅದನ್ನ kd ಅಂತಿಟ್ಟೆ. ಆ kd ಅಂದರೆ ವರ್ಷ ಕಾಳಿದಾಸ. ಸೊ ಫುಲ್ ಫ್ರೆಂಡ್ ನೇಮೇನೆ ಕಾಳಿದಾಸ ಅನ್.
ನೋಡಿ. ಕಾಳಿದಾಸನು ಚೆನ್ನಾಗಿದೆ, ಬಟ್ kd ಇನ್ನೂ ಚೆನ್ನಾಗಿದೆ ಅಂತ, ಬೇಗ ರೀಚ್ ಆಗುತ್ತೆ ಅಂತ ಎಲ್ಲರ ಹಾರ್ಟ್ಗೂ ಕೂಡ.
ಯಾ ಸೊ ಇಂಪಾರ್ಟೆಂಟ್ ಅಲ್ಲಪ್ಪ, ಯಾಕಂದರೆ ನಾವು ಒಂದೇ ಕಡೆ ಮಾಡ್ತೀವಲ್ಲ.
ಹಾಂ,
ಇವಾಗ ಭಾರತೀಯ ಚಿತ್ರರಂಗ ಹೆಂಗಿದೆ ಅಂದರೆ ತುಂಬ ದೊಡ್ಡದಾಗಿ ಬೆಳೆದಿದೆ, ನಮ್ಮ ಕನ್ನಡ ಸಿನಿಮಾ ದೊಡ್ಡದಾಗಿ ಹೋಗಿ ರೀಚ್ ಆಗಿವೆ. ಸೊ ಎಲ್ಲರೂ ನೋಡಲಿ, ಎಲ್ಲರೂ ಇದು ಮಾಡಲಿ. ಯಾಕಂದರೆ ಎಲ್ಲೋ ಒಂದು ಕಡೆ kd ನಾರ್ತ್ ಇಂಡಿಯಾದಲ್ಲಿ ಹೋಗಿ kd ಅಂದ ತಕ್ಷಣ ಓ kd ಅಂತಾರೆ. ನಾವು ಕಾಳಿದಾಸ ಅಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಓದುವಾಗ ನೋಡುವಾಗ ಸ್ವಲ್ಪ ಸ್ವಲ್ಪ ಇದಾಗುತ್ತೆ. kd ಅಂದ ತಕ್ಷಣ ಎಲ್ಲರಿಗೂ ಅದು ಹಿಂಗೆ ಫಾರ್ಮಲ್ ಇರೋದ್ರಿಂದ ಬೇಸಿಕಲಿ ಇದು ಪ್ಯೂರ್ ಕನ್ನಡ. ಸೊ ಓದ್ಬೇಕಾದ್ರೆ ಅದು ಇಂಗ್ಲೀಷ್.
ಓಕೆ, ಹತ್ರ ಆಗುತ್ತೆ ಅಂತ. ಎಷ್ಟು ಕೆ ಜಿ ಸಣ್ಣ ಆಗಿದ್ದೀರಾ ಧ್ರುವ ಅವರೇ ನೀವು? ನಿಮ್ಮನ್ನ ನೋಡಕ್ ನಮ್ಗೆ ಆಗ್ತಾ ಇಲ್ಲ, ಮುಖ ಇಷ್ಟೇ ಇಷ್ಟ ಆಗಿದೆ.
ಅಲ್ಲ ಇವಾಗ್ಲಾ ಅಲ್ಲ ಇವಾಗ ಅಲ್ಲ ಇವಾಗ actually I put on weight.
ಹತ್ರದಿಂದ ನಾನು ಹೇಳಿದ್ದು, ಸ್ಕ್ರೀನಲ್ಲ. ಸ್ಕ್ರೀನಲ್ಲಿ ಅದ್ಭುತವಾಗಿ ಕಾಣಿಸ್ತಾ ಇದ್ದೀರಾ.
ಈಗ ಒಂಚೂರು ಸ್ವಲ್ಪ ಸ್ವಲ್ಪ ದಪ್ಪನೇ ಆಗಿದ್ದೀನಿ ಈಗ.
ಹಾಂ,
ಸೊ ಇನ್ನೂ ಫಿಫ್ಟೀನ್ ಡೇಸ್ ಇದೆ ಶೂಟಿಂಗ್, ಅಷ್ಟಲ್ಲಿ ಸಣ್ಣ ಆಗುತ್ತೆ.
ಬಟ್ ಏನು ಮಿಸ್ಸಿಂಗ್ ಅಂತ ಅನಿಸ್ತು ಸರ್ ಆ ಸೆಟ್ಟೆಲ್ಲ ನೋಡಿದಾಗ, ಆ ಎಪ್ಪತ್ತರ ಬೆಂಗಳೂರನ್ನ ನೋಡಿದಾಗ? ಈಗೇನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ನಾವು, ಹೀಗಿರ್ಬೇಕಿತ್ತು ನಮ್ಮ ಬೆಂಗಳೂರು ಅಂತ ಅನ್ಸಿದ್ ನಿಮಗೆ?
ಇಲ್ಲ, ಪೊಲ್ಯೂಷನ್ ಅನ್ನೋದಿದೆ, ಮತ್ತು ಕಾಂಕ್ರೀಟ್ ಜಾಸ್ತಿ ಆಗಿದೆ ಸಿಟಿಯಲ್ಲಿ.
ಹ್ಞೂ ಹಾಂ
ಅಫ್ಕೋರ್ಸ್ ಮರ ಗಿಡಗಳು ಇಲ್ಲ, ಕಾಂಕ್ರೀಟ್ಗಳು ಜಾಸ್ತಿ ಆಗಿದೆ.
ಹ್ಮ್
ಎಲ್ಲದಕ್ಕೂ ರೀಸನ್ಸ್ ಇದೆ. ಅಫ್ಕೋರ್ಸ್ ಫ್ಲೈಓವರ್ಸ್ ಬೇಕು ನಮ್ಗೆ, ಅದು ಬೇಕು ಇದು ಬೇಕು ಅಂದರೆ ನನ್ನನ್ನು ಕೇಳಿದ್ರೆ ಪೊಲ್ಯೂಷನ್ ಮೇಡಮ್.
ಹೌದು. Reeshma, ನೀವು ಎಪ್ಪತ್ತರ ಬೆಂಗಳೂರು ನೀವು ನೋಡಿರಲ್ಲ, ಸೊ ನೋಡಿದಾಗ ಏನ್ ಅನಿಸ್ತು? ಹೀಗಿರ್ಬೇಕಿತ್ತು ಅಂತ ನಿಮಗೇನಾದ್ರೂ ಒಂದು ಪಾಯಿಂಟಲ್ಲಿ ಅನಿಸ್ತಾ ಹೇಗೆ?
ಇಲ್ಲ, ಆ್ಯಂಬಿಯನ್ಸೇ ಕರೆಕ್ಟಾಗಿ ಕ್ರಿಯೇ ರೀಕ್ರಿಯೇಟ್ ಮಾಡಿದ್ದಾರೆ ಸರ್. ಯಾಕಂದರೆ ನಾವು ಸೆಟ್ಟಲ್ಲಿ ಶೂಟ್ ಮಾಡಬೇಕಾದ್ರೆ it's so realistic. And Dhruva sir ಹೇಳ್ದಾಗೆ ಆ ಕಾಮ್ನೆಸ್, ಆ ಮಾರ್ಕೆಟಲ್ಲಿ ಆ ಹರಿಬಿರಿ, ಅದು ಅದು ಕರೆಕ್ಟಾಗಿ ರೀಕ್ರಿಯೇಟ್ ಮಾಡಿ ನಾವು ನಮ್ಮನ್ನ ಟೈಮ್ ಟ್ರಾವೆಲ್ ಕರ್ಕೊಂಡು ಹೋಗ್ತಾರೆ. ಸೊ ಅದೆಲ್ಲ ಶೂಟ್ ಮಾಡಬೇಕಾದ ಮಾಡಬೇಕಾದ್ರೆ ಆ ವೈಬು, ಆ ಆರಾ ಅದೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ದೆ.
ಹ್ಮ್ ಹ್ಮ್ Prem ಸರ್, ನೀವು ಮಚ್ಚು ಕೊಟ್ಟವರೆಲ್ಲ ಸಕ್ಸಸ್ ಆಗ್ತಾರೆ ಅಂತ ಆ ಫೀಲ್ಡಲ್ಲೆಲ್ಲ ಫುಲ್ ಸೌಂಡ್ ಮಾಡುತ್ತೆ ಆ ಸಿನಿಮಾ ಅಂತ.
ಅಯ್ಯಯ್ಯೋ ಇಲ್ಲಪ್ಪ,
ಇವನ್ ಕರಿಯ ಇರಬಹುದು, darshan ಅವರು ಕೊಡಿಸಿದಿರಬಹುದು, ಅಥವಾ ಶಿವಣ್ಣ ಅವ್ರಿಗಿರ್ಬಹುದು, ಈಗ ಧ್ರುವ ಅವ್ರ ಸರ್ದಿ. ಏನದ್ ಮಚ್ಚಿನ ಹಿಂದಿನ ರಹಸ್ಯ?
ಇಲ್ಲ, ಅವ್ರ ಅವ್ರವ್ರದ್ದೇ ಒಂದು ಸ್ಟೈಲು, ಬಟ್ ಅದೆಲ್ಲ ರಿಯಲ್ ಸ್ಟೋರಿಗಳೇ.
ಲಾಂಗ್.
ಕರಿಯ ಬಂದದ್ದು real story, original story.
ಹ್ಮ್ ಹ್ಮ್ ಹಾ
Darshan ಅವ್ರ ಮಚ್ಚಿಡಿಯೋ ಸ್ಟೈಲೇ ಬೇರೆ.
ಹ್ಮ್
So is like a different way. ಆಮೇಲೆ ಶಿವಣ್ಣ ಬಂದ್ಬಿಟ್ಟು is like a legend, cannot ಆ ಥರದ್ದು ಮಚ್ಚಿಡಿಯೋ ಸ್ಟೈಲ್ ಯಾವನ ಕೈಲೂ ಸಾಧ್ಯನೇ ಇಲ್ಲ.
ಹೌದು. hmm ಹ್ಮ್
ಸೊ ಆ ಮಟ್ಟಿಗೆ ಅವ್ರದ್ದೇ ಬೇರೆ, ಅದು ರಿಯಲ್ ಸ್ಟೋರಿ ಬೇಸಿಕಲಿ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ.
ಹ್ಮ್ ಹ್ಮ್ ಹೌದು.
ಇದು ರಿಯಲ್ ಸ್ಟೋರಿ, ಇದು ನೈನ್ಟೀನ್ ಸೆವೆಂಟಿ ಅಂಡರಲ್ಲಿ ನಡೆದಿದ್ದು.
ಹಾ ಹಾ
ಇದು ಧ್ರುವರ್ ಮಚ್ಚಿಡಿಯೋ ಸ್ಟೈಲೇ ಬೇರೆ, ಯಾಕಂದರೆ ಅವ್ರವ್ರದ್ದೇ ಒಂದೊಂದು ಇದಿರುತ್ತೆ.
ಹೌದು. ಹಾ
ಬಟ್ ಕತೆ, ಸೊ ಯಾಕೆ ಮಚ್ಚಿಡಿತಾನೆ ಏನು ನಿಮ್ಗೆ ಅಲ್ಲಿಂದ ನೋಡ್ಕೊಂಬಂದ್ರೆ ಕರಿಯ ಆಗಲಿ ಜೋಗಿ ಆಗಲಿ ಇದು ಬಂದು ವಿತ್ ಎಮೋಷನ್ಸ್ ಯಾಕೆ ಏನು ಅಂತ ಸಿನಿಮಾಲ್ ಗೊತ್ತಾಗುತ್ತೆ.
ಹೌದು. ಹ್ಮ್ ಹ್ಮ್ ಹಾ
ಮಚ್ಚಿಡಿಯೋ ಥರ ಸ್ಟೈಲ್ ಇರುತ್ತೆ. darshan ಅವರೇ ಒಂಥರ ಹಿಡಿದ್ರು, ನಮ್ಮ ಅಣ್ಣನೇ ಒಂಥರ, ಶಿವಣ್ಣನೇ ಒಂಥರ ಹಿಡಿದ್ರು, ಧ್ರುವರೇ ಒಂಥರ ಹಿಡಿದ್ರು.
ಹಾ ಓ,
It's is like a different kind of things.
But ನಂಗೆ ಖುಷಿ ಆಗೋದೇನು ಗೊತ್ತಾ, ಆ ಜನ ಮಾತಾಡೋದೇ Prem ಸರ್ ಮಚ್ ಕೊಡ್ತಾ ಇದಾರೆ ಅಂದ್ರೆ ಸಿನಿಮಾದಲ್ಲಿ ಅದು ಹಿಟ್ ಆಗ್ಬಿಡುತ್ತೆ ಅಂತ ಒಂದು ಹಂತಕ್ಕೆ.
ವ್ಯಕ್ತಿಗಳು ವ್ಯಕ್ತಿತ್ವಗಳು ಬೇರೆ ಬೇರೆ ಇರ್ತಾವಲ್ವ. ಅಯ್ಯೋ ಅಯ್ಯೋ ಹಂಗೆ ಪಾತ್ರ ಅದು, ಕತೆ ಅದು, ಪಾತ್ರ ಅದು.
ಪಾ- ಹಾ ಹಾ
ಸೊ ಹಂಗೆ ಹಂಗೆ ಹೋಗುತ್ತೆ ಬಿಟ್ರೆ ಅಯ್ಯೋ ಆಮೇಲೆ ವೈಲೆಂಟ್ ಅನ್ಕೊಬಿಡ್ತಾರೆ, ಯಾಕೆ ಬೇಕು, ಇಂಟೈರ್ ಫ್ಯಾಮಿಲಿ ಕೂತ್ಕೊಂಡು ಒಂದು ಸಿನಿಮಾ ನೋಡ್ಬೋದು. ನಾವೆಲ್ಲ ಫ್ಯಾಮಿಲಿ ನೋಡೋ ಸಿನಿಮಾಗಳು.
ಬಟ್ ಫ್ಯಾಮಿಲಿ ಟಚ್ ಅಥವಾ ಇಲ್ಲೂ ಕೂಡ ತಾಯಿ ಪ್ರೀತಿ, ಆ ಎಮೋಷನ್ಸ್ ನೋಡಕ್ ಸಿಗುತ್ತಾ ಹೆಂಗೆ ಸರ್, ಅಥವಾ ಯಾವ ತರ?
Not like ರೆಗ್ಯುಲರ್ ಅನ್ಸ್ಬಾರ್ದಲ್ವಾ ನಿಮಗೆ.
ಹಾ
ಒಂದ್ಸರಿ ಮದರ್ ತಾಯಿ ಅಂದರೆ is great, ಅವಳಿಗೆ ರೀಪ್ಲೇಸ್ಮೆಂಟ್ ಆಗಕ್ಕೆ ಚಾನ್ಸ್ ಇಲ್ಲ, ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಚಾನ್ಸು ಇಲ್ಲ.
ಹೌದು. ಹಾ
ಸೊ ಯಾವಾಗಲೂ ರೆಗ್ಯುಲರ್ ಅದೇ ಫಾರ್ಮಲ್ಲಿ ಹೋಗ್ತಾನೆ Prem ಅಂತ ಅನ್ಸ್ಲೇ ಅನ್ಸ್ಲೇಬಾರ್ದು. ಬೇರೆ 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 ಆಯಾಮಗಳು, ಸೊ ಬೇರೆ ಬೇರೆ ಇದ್ರಲ್ಲಿ ಹೋಗುತ್ತೆ.
ಹಾ
ಇದರಲ್ಲಿ ಎಮೋಷನ್ಸ್ ಇದೆ, ಬಟ್ ಬೇರೆ ಥರ ಎಮೋಷನ್ಸ್ ನೋಡ್ತೀರಾ.
ಹ್ಮ್ ಹ್ಮ್
ಎಮೋಷನ್ಸ್ ಅಂತಂದರೆ ನೀವು ಆ ಪಾತ್ರ ನೋಡಿದ್ರೆ ಎಮೋಷನ್ಸು. ನೀವು ಕಾಳಿದಾಸ ಅಂದ ತಕ್ಷಣ ಅವನು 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 ನಿಮ್ಮನ್ನು ಆವರ್ಸ್ಕೊತಾನೆ ಅಂತ ಆಡಿಯನ್ಸ್ ನೋಡ್ಬೇಕಾರೆ ಅವನು ನಿಮ್ಮನ್ನು ಆವರ್ಸ್ಕೊತಾನೆ.
ಹಾ
ಕಾಳಿದಾಸ ನಿಮ್ಮ ಒಳಗಡೆ ಹೋಗ್ತಾನೆ ಅವನು.
ಹ್ಮ್ ಹಾ
ಹೆಂಗೆ ಏನಕ್ಕೆ ಒಳಗಡೆ ಹೋಗ್ತಾನೆ ಅಂದರೆ, ಅಯ್ಯೋ ನಾನು ಆಗ್ಬಾರ್ದಾಗಿತ್ತು ಹಂಗೆ, ನನ್ನ ಅಣ್ಣ ಆಗ್ಬೇಕಾಯ್ತು ಅವನು, ನನ್ನ ತಮ್ಮ ಆಗ್ಬೇಕಾಗಿತ್ತು ಅಂತ ಯಾರೋ, ನನ್ನ ತಂಗಿ ಆಗ್ಬೇಕು ಯಾರೋ ಒಂದು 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 ತಾಯಿ ಅಂದರೆ ನನ್ನ ಮಗ ಹುಟ್ಟಬಾರ್ದಾಗಿತ್ತು ಕಣೆ ಬಡಿ ಮಗ ಅವನು ಅಂದ್ರೆ ಈ ಥರ ಆವರ್ಸ್ಕೊತಾನೆ ಕಾಳಿದಾಸ.
ಹಾ ಹ್ಮ್ ಹೌದು ಹೌದು. ಹಾ ಹಾ ಹಾ
ಸೊ ಅದು ಇಂಪಾರ್ಟೆಂಟು. ಸೊ ಬಟ್ ಚೆನ್ನಾಗಿದೆ.
ಹ್ಮ್ ಅದು ಹೇಳಿದಾಗ ಮಜಾ ಬೇರೆ ತರ ಇರುತ್ತೆ ಅಂತ ಸ್ಕ್ರೀನಲ್ಲಿ.
ಹಾಂ ಹೌದು, ಏ is amazing amazing amazing.
ಹಾ ಹಾ ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಇದು ಸರ್? ಅಂದ್ರೆ ಈ ಹಿಂದಿನ ಸಿನಿಮಾಗಳಿಗೂ ಈ ಸಿನಿಮಾ ಎಷ್ಟು ಸ್ಪೆಷಲ್ ನಿಮ್ಮ ಕರಿಯರಲ್ಲಿ ಅಂತ?
ಜೆನ್ಯೂನ್ ಆಗಿ ಹೇಳಬೇಕು ಅಂದರೆ ಎಂಜಾಯ್ ಮಾಡಲಿಲ್ಲ ಮೇಡಮ್. ಏನಕ್ಕೆ ಅಂದರೆ ನನಗೆ ಭಯ ಇತ್ತು. ಯಾಕೆಂದರೆ ರಕ್ಷಿತಾ ಮ್ಯಾಮ್ನ ಮೀಟ್ ಮಾಡಿದಾಗ ಅವ್ರು ಅದನ್ನೇ ಹೇಳ್ತಾ ಇದ್ದಿದ್ದು, ಎಲ್ಲ ಚೆನ್ನಾಗಿ ಬರ್ತಾಯಿದೆ ತಾನೇ, ಅಂದರೆ ಎಷ್ಟು ಕನ್ಸರ್ನ್ ಇದೆ ನೋಡಿ. ಸಿಕ್ಕಿದಾಗೆಲ್ಲ ಒಂದು ನೋಡಿದ್ರೆ ನೀವು ಸಾಂಗ್ ನೋಡಿ ಪ್ಲೀಸ್, ನೀವು ನೋಡ್ಬಿಟ್ಟು ಹೇಳಿ ಅಂದರೆ, ಇಲ್ಲ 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 ನಂಗೆ ಭಯ ಆಗುತ್ತೆ, ನಾನು ನೋಡಲ್ಲ ಅಂದರೆ ಆ ಕಾನ್ಫಿಡೆನ್ಸ್ ಇದೆ, ಇಲ್ಲ ಚೆನ್ನಾಗಿ ಮಾಡ್ತಾರೆ ಅನ್ನೋದು. ಬಟ್ ನಮ್ಗೆ ನನಗೆ ಆ ಕಾನ್ಷಿಯಸ್ನೆಸ್ ಇರ್ತಿತ್ತು, ಏ ಇಲ್ಲ ಚೆನ್ನಾಗಿ ಮಾಡಬೇಕು, ಇಲ್ಲ ಕರೆಕ್ಟಾಗಿ ಮಾಡಬೇಕು ಅಂತ. So I couldn't enjoy genuinely. But ಆಗ ರೇಗಿಸ್ಕೊಂಡು ಸೆಟ್ಟಲ್ಲ ಅದೆಲ್ಲ ಇರ್ತಿತ್ತು. ಬಟ್ ಆ್ಯಕ್ಷನ್ ಅಂದಿದ ತಕ್ಷಣ ನಾವು ಆ ಪಾತ್ರದ ಒಳಗಡೆ ಹೋಗಂಗೆ ಮಾಡೇ ಮಾಡ್ತಿದ್ರು. ಇಲ್ಲಾಂದರೆ ಗೊತ್ತಲ್ಲ, ಆಗಲೇ ಹೇಳ್ದಂಗೆ ಸುಮ್ಮನೆ ಇರೋರು. ಅಣ್ಣ ಏನಣ್ಣ ಏನೋ ದೋಸೆ ಕಂಡ ಹೇಳೋಣ, ಏನು ಏನು ದೋಷ ಇಲ್ಲ ಮಗನೇ, ಆದರೆ ಆ ಇವಾಗ ಇವಾಗ ನೋಡೋಣ, ಇವಾಗ ನೋಡೋಣ, ಕರೆಕ್ಟಾಗಿ ಮಾಡ್ತೀನಿ ನೋಡೋಣ.
ಸೆಟ್ಟಲ್ ಮಜಾ, ಬಟ್ ಆನ್ ಸ್ಕ್ರೀನ್ ಮಾತ್ರ ಫುಲ್ಲು ಕ್ಯಾರೆಕ್ಟರ್ ಒಳಗಡೆ ಪರಕಾಯ ಪ್ರವೇಶ ಅಂತಾರಲ್ಲ ಹಾಗೆ.
ಅಮೇಝಿಂಗ್. ಅವನು ಕ್ಯಾಮ್ರಾ ಮುಂದೆ ನಿಂತರೆ ಯಾರು ಯೋಚನೆ ಏನು ಯೋಚನೆ ಮಾಡ್ತಿರ್ಲಿಲ್ಲ. ನಗ್ಸ್ ನಗ್ಸ್ ನನಗೆ ಯಾವಾಗಲೂ ಅವ್ನು ನೋಡಿದಾಗ ಶಿವಣ್ಣ ಜ್ಞಾಪಕಕ್ಕೆ ಬರ್ತಿರ್ತಾರೆ. ಶಿವಣ್ಣ ಅಲ್ಲೆಲ್ಲೋ ಕೂತಿರ್ತಾರೆ, ತುಂಬ ಎಮೋಷನ್ ಸೀನು, ಕರೆದ್ಬಿಟ್ಟು ಅಣ್ಣ ರೆಡಿ ಅಂತಂದಾಗ ಚೇಷ್ಟೆ ಮಾಡ್ತಿರ್ತಾರೆ, ಕಾಮಿಡಿ ಮಾಡ್ತಿರ್ತಾರೆ. ಬಂದು ನಿಂತಾಗ ಎಷ್ಟು ಪೀಸ್ಫುಲ್ಲಾಗಿ ನಿಲ್ತಾರೆ ಕ್ಯಾಮ್ರಾ ಮುಂದೆ ಅಂದರೆ ಆ ಥರ. ಇವನು ಹಂಗೇನೆ ಅಲ್ಲೇ ನಿಂತಿರ್ತಾರೆ, ಏನಣ್ಣ ಹಾಂ ಹೌದಾ, ಏಯ್ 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 ಯಾವನವನು ಮಾತಾಡೋದು ಏಯ್ ಅನ್ಕೊ ಬರ್ತಾನೆ, ಫುಲ್ ಕಾಮಿಡಿ ಮಾಡ್ಕೊಂಡು ಬಂದು ನಿಂತರೆ ಎದುರುಗಡೆ ಇದು ತುಂಬ ಪೀಸ್ಫುಲ್ಲು, ಈ ಸೈಲೆಂಟ್ ಸಮುದ್ರ ಹೆಂಗಿರುತ್ತೆ, ಸೊ ಆ ಥರ ಹಂಗೆ ಮಾಡ್ತಾನೆ.
ಓಕೆ, ಸೊ ರೀಷ್ಮಾ ಅವ್ರ ಹತ್ರ ಹೋಗ್ತೀನಿ. ಅನೀತಾ, ಆ ಗುಂಗಿಂದ ನಾವು ಆಚೆ ಬರ್ತೀವ ಅಂತ ಇದನ್ನ ನೋಡಿದ್ಮೇಲೆ, ಯಾಕಂದ್ರೆ ಇನ್ನೂ ಕೂಡ ಅದೇ ಗುಂಗಲ್ಲೇ ಇದೀವಿ ನಾವು. ಎಷ್ಟರ ಮಟ್ಟಿಗೆ ಅಂದ್ರೆ ಸಿನಿಮಾ ಟೈಟಲ್ ಆಗೋ ಮಟ್ಟಿಗೆ ಹೆಸರು ಮಾಡ್ಬಿಟ್ಟಿದೆ. ಸೊ ಮಚ್ಚಲಕ್ಷ್ಮಿ ನಾಯ್ ನೆಕ್ಸ್ಟ್.
<laughs> ಖಂಡಿತ.
ಹಂಡ್ರೆಡ್ ಪರ್ಸೆಂಟು ಮುಲಾಜಿಲ್ದೆ ಮಾಡ್ತಾರೆ.
ಇವಾಗ <laughs> ಮುಲಾಜಿಲ್ದ
ನೆಕ್ಸ್ಟ್ ಸಾಂಗ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಇವಾಗ ಅನಿತಾ ಅನಿತಾ ಅಂತ ಹೇಗೆ ನನ್ನ ಹೆಸರು ರಿಜಿಸ್ಟರ್ ಆಗಿದೆ, ಖಂಡಿತ ಈ ಸತಿ ಮಚ್ಲಕ್ಷ್ಮಿ ಲಕ್ಷ್ಮಿ ಅಂತ ರಿಜಿಸ್ಟರ್ ಆಗುತ್ತೆ. ಈಗಾಗಲೇ ಶಿವ ಶಿವ ಸಾಂಗ್ ಫಸ್ಟ್ ಸಾಂಗ್ ದೊಡ್ಡ ಮಟ್ಟಕ್ಕೆ ಹಿಟ್ ಆಯಿತು. ಈಗ next Feb fourteenth.
Samsung Galaxy Z Fold six ಮತ್ತು Samsung Galaxy S twenty four Ultra Galaxy ಎಐನಿಂದ ಚಾಲಿತವಾಗುತ್ತಿದೆ. ಅಂತೆಯೇ ನಾವು ದೇಶದ ಅತ್ಯಂತ ಪ್ರಮುಖ ಸುದ್ದಿಗಳನ್ನ ಸಂಕ್ಷಿಪ್ತವಾಗಿ ಹಾಗೆ ಪರಿಣಾಮಕಾರಿಯಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಇದು ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ.
ಅಪ್ಪಟ ದೇಸಿ ಸೊಗಡಿನ ಕಬಾಬ್ ನಿಮ್ಮದಾಗಬೇಕೆಂದರೆ ನಮ್ಮ ವಿನ್ಫ್ಲವರ್ ಕಬಾಬ್ ಪೌಡರ್ ಅನ್ನ ಬಳಸಲೇಬೇಕು. ಅಮೆಜಾನ್ ಮತ್ತು ಎಲ್ಲ ಮಳಿಗೆಗಳಲ್ಲೂ ಲಭ್ಯ.
Good price, better designs and best service. ಇನ್ನು ಬದಲಾಗಿ ಆರ್ಡಿನರಿಯಿಂದ ಎಕ್ಸ್ಟ್ರಾರ್ಡಿನರಿಗೆ.
Best choice, Shri Kalabhairaveshwara Granites and Marble.
My lord, ನನ್ ಕ್ಲೈಂಟ್ ಕೇಳಿದ್ದು ಪ್ಯೂರ್ ಸನ್ಫ್ಲವರ್ ಆಯಿಲ್, ಆದ್ರೆ ಇವ್ರು ಕೊಟ್ಟಿದ್ದು ಇದ್ರ ಮೇಲೂ ಸನ್ಫ್ಲವರ್ ಫೋಟೋ ಇದೆ.
ಡಬ್ಬಾ ಡಕೋಟಾ ಆಯಿಲ್.
ಇಲ್ಲಿದೆ ನೋಡಿ ಸಾಕ್ಷಿ.
ಈಗ ಫ್ರೀಡಮ್ ಆಯಿಲ್.
ಅದ್ಭುತ. Not this point. Judge ಸಾಹೇಬ್ರಿಗೆ ಸಾಕ್ಷಿ ಇಷ್ಟ ಆಗಿದೆ.
ಯಾಕಂದ್ರೆ ಫ್ರೀಡಮ್ ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ಮಾಡಲಾಗುತ್ತೆ. ಇದು ಎಷ್ಟು ಪ್ಯೂರ್ ಮತ್ತು ಲೈಟ್ ಅಂದ್ರೆ ಕಮ್ಮಿ ಎಣ್ಣೆಯಲ್ಲಿ ಜಾಸ್ತಿ ಅಡುಗೆ ಮಾಡಬಹುದು.
ಫ್ರೀಡಮ್, ಹುಷಾರಾಗಿರಿ.
ನಿಮ್ಮ ಜನಸೇನಾ ಪ್ರಾಪರ್ಟೀಸ್ ವತಿಯಿಂದ ನಿಮ್ಮ ಅನ್ನಪೂರ್ಣೇಶ್ವರಿ ಎನ್ಕ್ಲೇವ್ ರಾಜನಕುಂಟೆ ಹತ್ತಿರ thirty forty forty thirty thirty fifty D C conversion ಈ ಖಾತಾ ಸೈಟ್ಗಳು ಲಭ್ಯ. ಬ್ಯಾಂಕ್ ಲೋನ್ ಮಾಡಿಕೊಡಲಾಗುತ್ತೆ. ಹಿಂದೆ ಸಂಪರ್ಕಿಸಿ ಎಂಟು ಸೊನ್ನೆ ಐದು ಸೊನ್ನೆ ಐದು ಎರಡು ಆರು ಆರು ಒಂಬತ್ತು ಒಂಬತ್ತು.
ನಮ್ಮ ಹಳೆ ಕಾರ್ಖಾನೆಯಲ್ಲಿ ಕಿರ್ಲೋಸ್ಕರ್ ಬ್ರದರ್ಸ್ ಇತ್ತು. ನಿಮ್ ಪ್ರಕಾರ ಈ ಕಾರ್ಖಾನೆಗೆ ಯಾವ್ದು ಹಾಕ್ಬೋದು?
ಕಿರ್ಲೋಸ್ಕರ್ ಬ್ರದರ್ಸೇ ಬೇಕು. ಅಪ್ಪ, ಕಿರ್ಲೋಸ್ಕರ್ ಬ್ರದರ್ಸೇ ಯಾಕೆ?
ಇದೇ ಪ್ರಶ್ನೆ ನಾನು ನಿಮ್ಮ ಅಜ್ಜನನ್ನ ಕೇಳಿದ್ದೆ.
ಅಪ್ಪ, ಕಿರ್ಲೋಸ್ಕರ್ ಯಾಕೆ?
ಯಾಕಂದ್ರೆ ಇದು ಕಿರ್ಲೋಸ್ಕರ್ ಬ್ರದರ್ಸ್, ತಲೆಮಾರುಗಳಿಂದ ಭಾರತದ ನಂಬಿಕೆ, ಕಿರ್ಲೋಸ್ಕರ್ ಬ್ರದರ್ಸ್ ಲಿಮಿಟೆಡ್.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ಸರ್, ತಗೊಂಡಿದ್ರಲ್ಲ ಟರ್ಮ್ ಲೈಫ್ ಇನ್ಶೂರೆನ್ಸ್ ಪಾಲಿಸಿ, ಅದರ ಕ್ಲೈಮ್ ಅಪ್ರೂವ್ ಆಗಿದೆ. ಎರಡು ಕೋಟಿ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ.
Thank you Rohit. ನೀವು ಮತ್ತೆ ಪಾಲಿಸಿ ಬಜಾರಿ ಟರ್ಮ್ ಲೋನ್ ಪಾಲಿಸಿ ತಗೊಳ್ಳಕ್ಕೆ ಸಹಾಯ ಮಾಡದೆ ಹೋಗಿದ್ರೆ ನಾನೊಬ್ಳೇ ಈ ಮನೆ ಮತ್ತೆ ವೇದ್ನ ಓದು ಹೇಗ್ ಸಂಭಾಳಿಸ್ತಿದ್ನೋ ಗೊತ್ತಿಲ್ಲ.
ಪಾಲಿಸಿ ಬಜಾರ್ನಲ್ಲಿ ಎರಡು ಕೋಟಿಯ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಿಂಗಳಿಗೆ ಏಳ್ನೂರು ರೂಪಾಯಿಗಳಿಂದ ಶುರು.
ಚಿಂದಿ ಉಡಾಯಿಸೋಣ್ವಾ? ಆಚಿ ಮೆಣಸಿನ ಪುಡಿಯನ್ನು ಅಡಿಗೆಯಲ್ಲಿ ಹಾಕಿ
ಖಾರ ಬಣ್ಣ ರುಚಿಯನ್ನು ಚಿಂದಿ ಉಡಾಯಿಸ್ಬಿಡೋಣ್ವಾ?
ಹೌದು, ಆಚಿ ಮೆಣಸಿನ ಪುಡಿ.
ಒಳ್ಳೆ ಕಲರ್ಗೆ ಕಾಶ್ಮೀರ್ ಮೆಣಸಿನಕಾಯಿ,
ಒಳ್ಳೆ ಖಾರಕ್ಕೆ ಗುಂಟೂರು ಮೆಣಸಿನಕಾಯಿಯನ್ನು ಬೆರೆಸಿ ವಿಶೇಷವಾಗಿ ತಯಾರಿಸುವುದರಿಂದ ಪ್ರತಿ ಅಡಿಗೆಯು ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ.
ನಾಡಿನ ಸಮಸ್ತ ಜನತೆಗೆ ತ್ರಿಪುರಾ ಗೋಲ್ಡ್ ಕಂಪನಿ ಅವರಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚಿನ್ನವನ್ನು ಮಾರಲು ಸಂಪರ್ಕಿಸಿ double nine double zero double zero four two four one.
Kolar Vemagal K I A D B ಹತ್ತಿರ ಪ್ರಜಾ ಪ್ರಾಪರ್ಟೀಸ್ ಅರ್ಪಿಸ್ತಾ ಇದೆ ವಿಲ್ಲಾ ಫ್ಲಾಟ್ಸ್. ಅಪ್ರೂವ್ಡ್ ಎ ಖಾತಾ ಅಂಡ್ ಇ ಖಾತಾ, RERA approved, eighty five percent ವರೆಗೂ ಬ್ಯಾಂಕ್ ಲೋನ್ ಲಭ್ಯ. ಫ್ರೀ ಸೈಟ್ ವಿಸಿಟ್ಗಾಗಿ ಕರೆ ಮಾಡಿ ಒಂಬತ್ತು ಐದು ಮೂರು ಐದು ಎರಡು ಐದು ಒಂದು ಒಂಬತ್ತು ಆರು ಏಳು.
ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಿ ಧ್ರುವ ಅವರೇ? ಚಿರು ಸರ ಹೇಳ್ಕೊಟ್ಟಿದ್ರಂತೆ, ಇಲ್ಲ ಅವ್ರಿಗೊಂದು ಸಿನಿಮಾ ಮಾಡಬೇಕು ಅಂತ. ಅಂದರೆ ಪ್ರತಿ ಸಿನಿಮಾ ಬಂದಾಗಲೂ ತಿಮ್ ತಮ್ಗೆ ಅನ್ಸುತ್ತೆ, ಯಾಕಂದರೆ ಅಣ್ಣನ ವಿಶ್ ಇರ್ತಾ ಇತ್ತು, ಪ್ರತಿ cinema first day first show ನಿಮ್ಮ ಜೊತೆಗೆ ಇರ್ತಾ ಇದ್ರು. ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಿ ಅಣ್ಣನ?
ಡೆಫಿನೆಟ್ಲಿ ಅಲ್ವಾ, ನಮ್ಮ ತಂದೆ ತಾಯಿಗಿಂತ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡಿದ್ದಿದ್ದೆ ನಮ್ಮ ಅಣ್ಣನ ಜೊತೆ. ಡೆಫಿನೆಟ್ಲಿ ನಾನು ಇಲ್ಲಿರೋದಕ್ಕೂ ಕಾರಣ ಅದೇ, ನಮ್ಮಣ್ಣ ಎಲ್ಲೋ ಒಬ್ಬನೇ ಇರ್ತಾನೋ ಅಂದ್ಬಿಟ್ಟೆ ನಾವು ಫ್ಯಾಮಿಲಿಯೆಲ್ಲ ಇಲ್ಲಿಗೆ ಶಿಫ್ಟ್ ಆಗಿರೋದು. I love my brother. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ರೂಮಿಂದ ಡೈರೆಕ್ಟ್ ನಮ್ಮ ಮನೇಲಿ ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಫಸ್ಟ್ ಎದ್ದಿದ ತಕ್ಷಣ ನಮ್ಮ ಅಣ್ಣನ ಮುಖನೇ ನೋಡೋದು. ನನ್ನ ರೂಮು ಹಂಗೆ ಕನ್ಸ್ಟ್ರಕ್ಟ್ ಮಾಡಿರೋದು ಆ್ಯಕ್ಚುಲಿ. ನಾನು ಎಲ್ಲಿ ಮಲಗ್ತೀನೋ ತಲೆ ಹಿಂಗೆ ಎತ್ತಿದ್ರೆ ನಮ್ಮ ಅಣ್ಣನೇ ಕಾಣಿಸ್ಬೇಕು. ಸೊ ನನ್ನ ರೂಮಿಂದ ಡೈರೆಕ್ಟ್ ನಮ್ಮ ಅಣ್ಣನೇ ಕಾಣಿಸೋದು. ಇವಾಗ್ಲೂ ನೀವು ಚೆಕ್ ಮಾಡಿದ್ರೆ ಹಂಗೆ ಇರೋದು. ಸೊ
ಎಷ್ಟೋ ಸಾರಿ ಅಣ್ಣನ ಸಮಾಧಿ ಪಕ್ಕದಲ್ಲಿ ಅವ್ರ ತೋಳಲ್ಲಿ ಮಲಗದ ಫೀಲಲ್ಲಿ ಇರ್ತೀರಿ.
ಅದು ಸಮಾಧಿ ಅನ್ನೋಕೆ ಹೋಗ್ಬೇಡಿ, ದೇವಸ್ಥಾನ ಅಂತ.
ಓಕೆ, ದೇವಸ್ಥಾನದಲ್ಲಿ ಮಲ್ಕೊಂಡಿದ್ದೀರಿ, ಸಾರಿ.
ಇಲ್ಲ ಇಲ್ಲ, ಯೂಶ್ವಲಿ ನಾನು ಮನೇಲಿ ಇಲ್ಲಿ ಇಲ್ಲಿ ಇಲ್ಲ ಅಂದರೆ ಈಗ ನನ್ನ ಮಕ್ಳಿಗೂ ಗೊತ್ತು, ಅಪ್ಪ ಇಲ್ಲಿ ಅಂದರೆ ದೊಡ್ಡಪ್ಪನ ಹತ್ರ ಅಂತಾರೆ. ಸೊ ಇಲ್ಲೇ ಇರುತ್ತೆ ಅಫ್ಕೋರ್ಸ್,
ಜಾಸ್ತಿ ಹೊತ್ತು ಅಣ್ಣನ ಜೊತೆನೇ ಸ್ಪೆಂಡ್ ಮಾಡಬೇಕು ಅಂತ. <laughs> ಹಾಂ, ಓಕೆ.
ಅಫ್ಕೋರ್ಸ್ ಅಲ್ವಾ.
ಅಗೇನು Prem ಸರ್, ನಮಗೆ ಈ ಕನ್ನಡ ಚಿತ್ರರಂಗದ ಬಗ್ಗೆ ಒಂದು ಕ್ವಶನ್ ಇದೆ ನಿಮಗೆ. ಸಿಕ್ಕಾಪಟ್ಟೆ ಥಿಯೇಟರ್ಗಳು ಖಾಲಿ ಆಗ್ತಾ ಇದೆ, ಥಿಯೇಟರ್ಗಳು ಕೆಲವೊಂದು ಕಡೆ ಬಾಗಿಲು ಮುಚ್ಚುತ್ತಾ ಇದೆ, ಕನ್ನಡಾಭಿಮಾನಿಗಳು ಯಾರು ಕೂಡ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರೆ. ಇತ್ತೀಚೆಗೆ ಬಂತು ಯು ಐ ಇರಬಹುದು, ಕೆಲವೊಂದು ಸಿನಿಮಾಗಳು ಹಿಟ್ಟಾಯಿತು ಕೂಡ, ಬಟ್ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಯಾಕೊಂದು ಕಡೆ ಥಿಯೇಟರ್ಗಳು ಖಾಲಿ ಹೊಡಿತಿದೆ ಅಂತ ಅನ್ಸುತ್ತಾ?
ಇಲ್ಲ, ಬರ್ತಿದೆಯಲ್ಲ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳು ಹಿಟ್ಟಾಯ್ತು. ಈಗ ಸಿನಿಮಾಗಳೇನಾಗಿದೆ ನಮ್ಮಲ್ಲಿ, ಮ್ಯಾಕ್ಸ್ ಬತ್ತು ಸುದೀಪ್ ಅವ್ರದ್ದು, ಆಮೇಲೆ ಯುವೈ ಬತ್ತು, ಓಕೆ, ಬೈರ್ತಿರಣಗಳು ಬತ್ತು ಅಣ್ಣಂದು, ಎಲ್ಲ ಸಿನಿಮಾಗಳು ಸಕ್ಸಸ್ ಆಗಿದೆ.
ಹೈ ಬಜೆಟ್ಟು ಸ್ಟಾರ್ ಮೂವೀಸ್ ಎಲ್ಲ ಎಲ್ಲೋ ಎರಡು ವರ್ಷಕ್ಕೊಮ್ಮೆ ಬರುತ್ತೆ, ವರ್ಷಕ್ಕೊಮ್ಮೆ ಬರುತ್ತೆ, ಅಲ್ಲಿ ತನಕ ಒಳ್ಳೆ ಸಿನಿಮಾಗಳೇ ಸಿಗಲ್ಲ ನೋಡೋಕ್ಕೆ ಅನ್ನೋಂಥ ಟಾಕ್ ಇದೆ.
ಇಲ್ಲ, ಆ ಥರ ಇಲ್ಲ. ಕೆಲವು ಹೀರೋಗಳು ಕೆಲವು ಅವ್ರದ್ದೇ ಒಂದು ಅವ್ರದ್ದೇ ಒಂದು ಇದಿರ್ತದೆ, ವರ್ಷಕ್ಕೊಂದು ಸಿನಿಮಾ ಈ ಥರದ್ದು ಮಾಡ್ಕೊಂಬರ್ತಾರೆ. ಬಟ್ ಈಗ ಏನಾಗಿದೆ, ಸ್ವಲ್ಪ ಲೇಟ್ ಆಗ್ತಿದೆ. ಸೊ ಇಲ್ಲ ಅಗ್ರಿ. ಬಟ್ ಈಗ ಬರೋ ಸಿನಿಮಾಗಳೆಲ್ಲ ತುಂಬ ಚೆನ್ನಾಗಿ ಹೋಗ್ತಿದೆ. ಬಟ್ ಮುಂಬರೋ ಸಿನಿಮಾಗಳನ್ನು ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳ್ಳೊಳ್ಳೆ ಸಿನಿಮಾಗಳು ಬರ್ತವೆ, ಒಳ್ಳೆ ಚಿತ್ರಗಳಿವೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. Not only ಇಲ್ಲೊಂದು ಇಲ್ಲಿ ಅಂತಿಲ್ಲ, ಎಂಟೈರ್ ವರ್ಲ್ಡು ಇದಾಗುತ್ತೆ.
ಹಿರಿಕರು ಎಲ್ಲ ಥರನೂ ಕತೆಗಳು ಮಾಡಿಬಿಟ್ಟು ಇನ್ನು ಯಾವ ಯಾ ಬಿಟ್ಟೇ ಇಲ್ಲ, ಯಾವುದು ಎಲ್ಲ ಜಾನ್ರ ಕೈ ಹಾಕ್ಬಿಟ್ಟಿದ್ದಾರೆ, ಎಲ್ಲನೂ ಸಕ್ಸಸ್ಸು. ನಾವು ನಮ್ಗೆ ಇವು ತಡ್ಕಾಡ್ಬೇಕೀಗ ಏನಣ್ಣ.
ನೀವು ಅಗೇನ್ ನೀವು ಮಹಾಭಾರತ ರಾಮಾಯಣ ಅಂದ ತಕ್ಷಣ ಒಂದು ಕ್ವಶನ್ ಬಂತು ನನಗೆ. ನೀವು ಇದ್ರಲ್ಲಿ ಹೇಳ್ತೀರಾ ರಾಮಾಯಣ ಮಹಾಭಾರತ ಮತ್ತು ಕಲಿಯುಗದ ಬಗ್ಗೆ ನೆನ್ಪು ಮಾಡ್ತೀರಿ, ಯುದ್ಧಗಳ ಬಗ್ಗೆ ಹೇಳ್ತೀರಿ. ಕಲಿಯುಗದ ಯುದ್ಧ ಯಾವುದಕ್ಕಾಗಿ ಸರ್? ದಯವಿಟ್ಟು ಒಂದ್ಸಾರಿ ರೀಕಾಲ್ ಮಾಡಿ.
ಅದೇ ಫ್ಯೂಚರಲ್ಲಿ ಗೊತ್ತಾಗುತ್ತೆ ಕಲಿ.
ಯುದ್ಧ ನೀವು ನೋಡ್ಬೇಕಾ ನೋಡ್ಬೇಕಾ ಏಪ್ರಿಲಲ್ಲಿ ನೋಡಿ.
ಏಪ್ರಿಲಲ್ಲಿ ನೋಡೋದು ಆ ಯುದ್ಧ.
ಕರೆಕ್ಟು, ನಾನು ಹೇಳೋದು ಕರೆಕ್ಟು.
ಓಕೆ, ಫೈನಲಿ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಧ್ರುವ ಸರ್?
ಏನು ಆರಾಮಾಗಿ ಎಳ್ಬೀರಿ ಎಲ್ಲ ಹೆಣ್ಮಕ್ಳು. ದಯವಿಟ್ಟು ನಮ್ಮ ಸಂಪ್ರದಾಯನ ಮರಿಬೇಡಿ. ಮನೆಗೆ ಹೋಗಿ ಮನೆ ಮನೇಲೂ ಎಳ್ಬೀರಿ. ಅದಕ್ಕೆ ಒಂದು ಅರ್ಥನೇ ಇದೆ. ಸಂಬಂಧಗಳು ಮರಿಬಾರ್ದು ಅನ್ನೋದು ಒಂದು. ರಿಲೇ ರಿಲೇಟಿವ್ಸ್ ಮನೆಗೆ ಹೋಗಿ ಎಳ್ಬೀರೋದು, ನಿಮ್ಮ ಜೊತೆಗೆ ನಮ್ಮ ನಾವು ಸಂಬಂಧಿಕರು ಅಂತ ಹೇಳೋದು. ಇವಾಗಿನ ಪೀಳಿಗೆಯಲ್ಲಿ ಮಕ್ಕಳು ಅಷ್ಟೇ, ನಿನ್ನ ಕಸಿನ್ನು ಅಂತಾರೆ, ಹೌದಾ ಹಾಯ್ ಹಲೋ ಎಲ್ಲ ವರ್ಚುವಲ್ ಫೋನಲ್ಲೇ ಇರುತ್ತೆ. ಈ ಎಳ್ಳು ಬೀರೋದು ಅದು ಇದು ಅಂದಾಗ That is something. ನಮ್ಮ ಹಿರಿಕರು ಸುಮ್ಮನೆ ಏನೂ ಮಾಡಿರಲ್ಲ ಅಲ್ವಾ? ಸೊ ಎಲ್ಲದಕ್ಕೂ ಒಂದು ರೀಸನ್ಸ್ ಇರುತ್ತೆ. ಆ್ಯಂಡ್ ಹುಡುಗರೆಲ್ಲ ಆರಾಮಾಗಿ ಕಿಚಾಯಿಸ್ಕೊಂಡು
ಈ ಮನೆ ಮುಂದೆ ಎಲ್ಲ ಅಭಿಮಾನಿಗಳು ಒಂದು ಹಾಡು ಬರ್ಕೊಂಡು ಬರ್ತಾರೆ, ಮ್ಯೂಸಿಕ್ ಬರ್ಕೊಂಡು ಬರ್ತಾರೆ, ಅವ್ರದ್ದೇ ಒಂದು ಟ್ಯೂನ್ ಇರುತ್ತೆ, ಟ್ಯೂನಿಗಳಿರುತ್ತೆ, ಹಾಡುಗಳಿರುತ್ತೆ. ಅದನ್ನೆಲ್ಲ ನೋಡಿದಾಗ ಕೇಳಿದಾಗ ಏನು ಅನ್ಸುತ್ತೆ ನಿಮಗೆ?
ಖುಷಿ ಆಗತ್ತೆ ಮೇಡಮ್ ನಿಜವಾಗ್ಲೂ.
ನಾವು ಸಖತ್ ಎಂಜಾಯ್ ಮಾಡ್ತೀವಿ ಆ ಹಾಡುಗಳನ್ನ ಕೇಳಿ. ಒಬ್ರು ಮ್ಯೂಸಿಕ್ ಕೊಡ್ತಾರೆ ಸರ್ ಬಾಯಲ್ಲಿ.
ನಾನು ನಾನು ಹೌದು, ಬೀಟ್ ಬಾಕ್ಸು ಸಿ ಅದನ್ನೆಲ್ಲ ಟೈಮ್ ಸ್ಪೆಂಡ್ ಟೈಮ್ ಕೊಡ್ತಾ ಇದ್ರಲ್ಲ ಮೇಡಮ್ ಅವ್ರ ಫ್ಯಾಮಿಲಿ ಜೊತೆ. ಸಂಡೇಸು ಅವರು ಎಲ್ಲ ಕೆಲವರು ಟ್ಯಾಕ್ಸಿ ಓಡಿಸ್ತಾರೆ, ಆಟೋ ಓಡಿಸ್ತಾರೆ, ಬೇರೆ ಊರಲ್ಲಿರ್ತಾರೆ, ಎಲ್ಲ ಅವ್ರವ್ರ ಊರು, ಹೆಂಡತಿ ಮಕ್ಕಳು, ಫ್ಯಾಮಿಲಿ, ತಂದೆ ತಾಯಿ ಎಲ್ಲನ ಬಿಟ್ಟು ಇಲ್ಲಿ ಮನೆ ಹತ್ರ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾರೆ ಅಂದರೆ, ನನಗೆ ಟೈಮ್ ಕೊಡ್ತಾ ಇದ್ದಾರೆ ಅಂದರೆ I am very lucky.
Prem sir, Darshan ಅವರು ಪ್ರತಿ ಸಿನಿಮಾಗಳನ್ನು ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ನಿಮ್ಮ ಅಷ್ಟು ಸಿನಿಮಾಗಳನ್ನ ಕೆಡಿಗೆ ಅವ್ರ ಸಪೋರ್ಟ್ ಹೇಗಿದೆ ಅಂತ?
Always is my family. ನಾನು ಯಾವಾಗಲೂ ಹೇಳ್ತಿರ್ತೀನಿ, is like ನನ್ನ ಫ್ಯಾಮಿಲಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾವಾಗಲೂ ತುಂಬ ಇದಾಗಿದ್ದೀವಿ. ಸೊ ಸೊ ಚಿತ್ರರಂಗ ಒಂದು ಕುಟುಂಬ. ನಾವು ಯಾರೇ ಆಗಲಿ ಯಾವುದಕ್ಕೆ ಆಗಲಿ ಪ್ರತಿಯೊಬ್ಬರು ಸಪೋರ್ಟ್ ಇದ್ದೇ ಇರುತ್ತೆ. ಹಾಗೆ ಸೊ ಎಲ್ಲರೂ ಸಪೋರ್ಟ್ ಅಂತೂ ಚಿತ್ರರಂಗದಲ್ಲಿ ನಾವು ಅವ್ರ ಅವ್ರಿಗೆ ಸಪೋರ್ಟ್ ಇರಬೇಕು, ಅವ್ರು ನಮಗೆ ಸಪೋರ್ಟ್ ಇರಬೇಕು. ಯಾಕಂದರೆ ಕುಟುಂಬ ಅಂದಮೇಲೆ ನಮ್ಮನ್ನು ನಾವು ಇದು ಮಾಡ್ಕೊಳ್ಳೋದು ತಪ್ಪು. ಸೊ ಎಲ್ಲರೂ ಸಪೋರ್ಟ್ ಇದ್ದೇ ಇರ್ತೀವಿ ಯಾವತ್ತೂ ಆಗಲಿ. ಸೊ this is what ಅಂತಂದರೆ ನಮ್ಮ ನಾವೆಲ್ಲೋ ಒಂದು ಕಡೆ ಬೀಳ್ಬೋದು, ಎಲ್ಲೋ ಇನ್ನೊಬ್ರು ಎಲ್ಲೋ ಬೀಳ್ಬೋದು. ಸೊ ಪಕ್ಕದಲ್ಲಿ ಹೋಗೋ ನಕ್ಕೊಂಡು ಹೋಗೋದಕ್ಕಿಂತ ಹೆಚ್ಚಾಗಿ ಏ ಬಿದ್ದ ಕಣೆ ಕೈ ಹಿಡಿದು ಎತ್ತು ನಿಲ್ಲಿಸ್ಬಿಟ್ಟು ಹೋಗೋದು ನಮ್ಮ ಧರ್ಮ ಅದು. ಸೊ ಅದನ್ನೆಲ್ಲ ಒಂದು ಕಡೆ ಬಿದ್ದವನು ಅವನು ಎತ್ತಿಲ್ಲ ಅಂದ್ರೂ ಅವ್ನಿಗೆ ಅವ್ನು ಹೇಳೋ ಕೆಪಾಸಿಟಿ ಇದ್ದೇ ಇರ್ತದೆ. ನಾವು ಎತ್ಕೊಂಡು ಎತ್ತಿಲ್ಲ ಅಂದ್ರೆ ಅವ್ನಿಗೆ ಅವ್ನ ಕೆಪಾಸಿಟಿ ಎದ್ದು ಬರೋ ಕೆಪಾಸಿಟಿ ಇದ್ದೇ ಇರ್ತದೆ. ಬಟ್ ಅಲ್ಲಿವರೆಗೂ ಸಮಯ ಕಾಯಬೇಕು. ಸೊ ಆ ಥರದ್ರಲ್ಲಿ ಸೊ ಒಟ್ಟಾರೆ ಹೇಳ್ಬೇಕು ಅಂತಂದರೆ ಇಲ್ಲಿ ಕು ಚಿತ್ರರಂಗ ಕುಟುಂಬ, ಯಾರ್ಯಾರು ಇದಿಲ್ಲ, ಸಿನಿಮಾ ದೊಡ್ಡದು. So Darshan always support me, always is my brothers, ನನಗೆ ಎಲ್ಲ ನನ್ನ ಫ್ಯಾಮಿಲಿ. ಸೊ ಎಲ್ಲರೂ
ಅಲ್ಲ, ನಿಮ್ಮದು ಒಂದಷ್ಟು ವೀಡಿಯೋಗಳನ್ನ ನೋಡ್ತಾ ಇದ್ದೆ ನಾನು ಇವಾಗ ಮಾತಾಡೋದನ್ನ. ಅವಾಗ ಕೆಳಗಡೆ ಕಮೆಂಟ್ ಹಾಕಿದ್ರು ಅಭಿಮಾನಿಗಳು, ಮಲ್ಟಿ ಸ್ಟಾರರ್ ಮೂವಿಗಳು ತರದಂದ್ರೆ ಅದು Prem ಸರ್ ಒಬ್ರೇನೆ. ಸೊ ಆ ಮಲ್ಟಿ ಸ್ಟಾರರ್ ಮೂವಿಯಲ್ಲಿ ಮೂರು ಹೀರೋನ ನಾವು ನೋಡಲೇಬೇಕು ಅಂತ, ಅದು ಸುದೀಪ್, darshan ಅಂಡ್ ಧ್ರುವ. ಅದಾಗತ್ತಾ ಅಂತ, ಪಾಸಿಬಲ್ ಇದೆಯಾ ಅಂತ?
ಏ ಒಳ್ಳೆ ಆಯ್ತಲ್ಲ, ನೀವು ಕಂಟೆಂಟ್ ಕತೆ ಸಿಕ್ಕಿದ್ರೆ, ಕತೆ ಒಳ್ಳೆ ಕತೆ ಸಿಕ್ತು ಅನ್ಕೊಳ್ಳಿ, ಒಳ್ಳೆ ಇದು ಸಿಕ್ತು ಅನ್ಕೊಳ್ಳಿ.
ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಅಭಿಮಾನಿಗಳ ಆಸೆ.
ಅಲ್ಲ, not like ನನ್ನಿಂದ ಅಂತಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು ಮೇಡಮ್, ಯಾರು ನನ್ನಿಂದ ಅಂತಿಲ್ಲ. ಒಳ್ಳೆ ಕತೆ ಸಿಕ್ತು ಅನ್ಕೊಳ್ಳಿ, ಒಳ್ಳೆ ಇದು ಸಿಕ್ತು ಅನ್ಕೊಳ್ಳಿ, ಎಲ್ಲರೂ ಫ್ರೆಂಡ್ಸ್ಗಳೇ, darshan ಅವರಾಗಲಿ, ಧ್ರುವ ಅವರಾಗಲಿ, ಸುದೀಪ್ ಅವರು ಸುದೀಪ್ ಅವರಾಗಲಿ, ಸೊ ಎಲ್ಲರೂ ತುಂಬ ನನಗೆ ಎಲ್ಲರೂ ಫ್ಯಾಮಿಲಿ.
ಹ್ಮ್ ಹ್ಮ್
ಅಂದೇನು ಅವರು ಅಷ್ಟೇ ತುಂಬ ಚೆನ್ನಾಗಿದ್ದಾರೆ, ಎಲ್ಲರಿಗೂ ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ. ನಾವು ನಾವು ಅನ್ಕೊಂತೀವಿ, ನಾವು ನಾವೆಲ್ಲೋ ಇದು ಮಾಡ್ಕೊತೀವಿ, ಏನೋ ಹೇಳ್ತೀವಲ್ಲ, ಪೊಲಿಟಿಕ್ಸ್ ಗೊತ್ತಾ ನಿಮಗೆ, ಪೊಲಿಟಿಕ್ಸಲ್ಲಿ ಸೊ ಹೊರಗಡೆ ಹೋಗ್ಬಿಟ್ಟು ಬಿ ಜೆ ಪಿ ಒಂದು ದಳ, ಇದು ಕಾಂಗ್ರೆಸ್ಸು, ಅದು ಇದು ಹಾಂ ಸಂಜೆ ಆಯ್ತು ದೋಸೆ ಇಬ್ಬರು ದೋಸೆ ಕುತ್ಕೊಂಡು ತಿಂತಾ ಇರ್ತಾರೆ, ಪಾಪ ಅಲ್ಲಿ ಹೊಡೆದಾಡ್ಕೊಂಡು ಸಾಯೋರು ಸಾಯ್ತಾ ಇರ್ತಾರೆ.
ಹ್ಮ್ ಹಾ ಶತ್ರುವಿನ ಶತ್ರು ಮಿತ್ರ.
ಸೊ ಹಿಂಗೆ ಅದನ್ನು ಮಾಡಕ್ಕೆ ಹೋಗ್ಬೇಡಿ ಅಂತ.
ಹೌದು.
ಇದು ಚಿತ್ರರಂಗ ಒಂದು ಕುಟುಂಬ, ಫ್ಯಾಮಿಲಿ.
ಹಾ ಹೌದು.
ದೊಡ್ಡವ್ರು ಹೇಳ್ದಂಗೆ ಅಪ್ಪಾಜಿಯವರು ಹೇಳಿದ್ರು, ಅಮ್ಮ ಹೇಳಿದ್ರು, ಪಾರ್ವತಮ್ಮ, ನಮ್ಮ ಕುಟುಂಬ, ನಮ್ಮನ್ನು ನಾವು ಇದು ಮಾಡ್ಕೋಬಾರ್ದು, ಎಲ್ಲರೂ ಸಪೋರ್ಟ್ ಮಾಡೋಣ.
ಹ್ಮ್
ಈಗ ಧ್ರುವ ಸಿನಿಮಾ ಬಂದು darshan ಸರ್ ಸಿನಿಮಾಗೆ ಸಪೋರ್ಟ್ ಮಾಡಿ, darshan ಸರ್ ಸಿನಿಮಾಗೆ ಧ್ರುವ ಸಪೋರ್ಟ್ ಮಾಡ್ತಾರೆ, ಧ್ರುವ ಬಂದ್ಬಿಟ್ಟು ಸುದೀಪ್ ಅವ್ರು ಸುದೀಪ್ ಸರ್ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ, ಸುದೀಪ್ ಅವರು ಸೊ ಧ್ರುವ ಸರ್ ಈ ಥರ. ಸೊ ಪ್ರತಿಯೊಬ್ಬರು ನಾವು ನಾವು ಸಪೋರ್ಟ್ ಮಾಡ್ಕೊಂಡು ನಾವು ನಾವು ನಮ್ಮ ಚಿತ್ರರಂಗ ನಮ್ಮದು ನಮ್ಮತನ ಅನ್ನೋದನ್ನ ಬೆಳೆಸ್ಕೊಂಡು ಹೋಗ್ಬೇಕೆ ಬಿಟ್ರೆ ಯಾವನೋ ಪಕ್ಕದೂರೋನೋ ನೋಡ್ಗುರು ಅಂತ ಆಡ್ಕೋಬಾರ್ದು.
ಹ್ಮ್ ಹಾ, exactly.
This this S
So ಅದೊಂದು ಧ್ರುವ ಸರ್, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್. ಸ್ಯಾಂಡಲ್ವುಡ್ನಲ್ಲಿ ಈ ಫ್ಯಾನ್ಸ್ ವಾರ್ ಜಾಸ್ತಿ ಆಗುತ್ತೆ, ಅದನ್ನ ಸ್ಟಾರ್ಸೇ ಹತೋಟಿಯಲ್ಲಿ ಇಡಬೇಕು ಅವ್ರ ಫ್ಯಾನ್ಸ್ಗಳನ್ನ, ಬಟ್ ಆ ಕೆಲಸಗಳು ಆಗ್ತಾ ಇಲ್ಲ, ಅವರ ಪ್ರವೋಕ್ ಮಾಡ್ಬಿಡ್ತಾರೆ ಅಂಥದ್ದೊಂದು ಟೀಕೆ ಕೇಳೋದಕ್ಕೆ ಸಿಗುತ್ತೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್,
ನೀವು ಎಷ್ಟು ಸ್ಮಾರ್ಟು ಅಂದ್ರೆ ನಗ್
ಅಲ್ಲ
ಒಂದು ಕ್ಲಾರಿಟಿ ಕೊಡಿ.
ನಗ್ತಾನೆ ಏನ್ ಬೇಕೋ ಅದನ್ನ ಕೇಳ್ಕೊಂತೀರಾ.
ಏ ಹಳ್ಳಿ
ಸಖತ್
ಕ್ಲಾರಿಟಿ ಕ್ಲಾರಿಟಿ
ಕೇಳಿ ಕೇಳಿ
ಸಖತ್ ಕೇಳಿ ನೀವು.
ನೋ ನೋ ಒಂದು ಕ್ಲಾರಿಟಿ ಕೊಡಿ ಪ್ಲೀಸ್.
ಹ್ಮ್. ಏನ್ ಹೇಳಿ, ಏನ್ ಕ್ವೆಶನ್?
ಅಭಿಮಾನಿಗಳ ವಾರ್ಗಳೆಲ್ಲ ಶುರುವಾಗ್ಬಿಡುತ್ತೆ, ಸ್ಟಾರ್ಗಳೇ ಅದನ್ನ ಕಂಟ್ರೋಲ್ ಮಾಡಬೇಕು, ಬಟ್ ಅವರೇ ಒಂದು ಸಮ್ಟೈಮ್ಸ್ ಪ್ರವೋಕ್ ಮಾಡ್ಬಿಡ್ತಾರೆ ಅಂತ ಆ ಥರ ಟೀಕೆ ಇದೆ. ಏನ್ ಹೇಳ್ತೀರಿ? ಒಂದು ಕ್ಲಾರಿಟಿ.
ಇಲ್ಲ ಮೇಡಮ್, ಆ ಥರ ಟೀಕೆ ಇಲ್ಲ ಇಲ್ಲ
ಇಲ್ಲ ಅಂತೀರಾ? ಆಗ್ತಾ ಇರೋದು ಹೌದಾ ಅಲ್ವಾ ಸ್ಯಾಂಡಲ್ವುಡ್ನಲ್ಲಿ?
ಮೇಡಮ್. ಎಲ್ಲ ಕಡೆನೂ ಎಲ್ಲನೂ ಆಗತ್ತೆ madam. So it doesn't mean ಒಬ್ರಿಗೊಬ್ರು ರೆಸ್ಪೆಕ್ಟ್ ಮಾಡಲ್ಲ ಅಂತ ಏನಲ್ಲ ಮೇಡಮ್. ಏನೇ ಆದ್ರೂ ಅವ್ರು ನಮ್ಮ ಸೀನಿಯರ್ ಆ್ಯಕ್ಟರ್ಸ್, ನಾವು ಯಾವತ್ತೂ ಡಿಸ್ರೆಸ್ಪೆಕ್ಟ್ ಮಾಡಲ್ಲ. ಎಲ್ಲರ ಆಬ್ಸೆನ್ಸಲ್ಲೂ ನಾವು ಮರ್ಯಾದೆ ಕೊಡ್ತೀವಿ. It doesn't mean ನೀವು ಏನು ನೀವು ಸಖತ್ ಚಾಲು ಇದ್ದೀರಾ, ನೀವೇನು ಕೇಳೋಕೆ ಹೋದ್ರಿ ಅನ್ನೋದು ನನಗೆ ಗೊತ್ತು.
ಹಂಗಲ್ಲ, ನೀವು ಆರಂಭದಲ್ಲೇ ಒಂದ್ಸಾರಿ ಹೇಳ್ಬಿಟ್ಟಿದ್ರಿ ಬರ್ತಡೇ ದಿನಾನೇ, ನನಗೊಂದು ಮೂರು ಕ್ವಶನ್ಸ್ ಇದೆ darshan ಅವ್ರು ಸಿಕ್ಕಾಗ ಕೇಳಬೇಕು, ಅದಾದ್ಮೇಲೆ ಯಾವುದೇ ಮನಸ್ತಾಪಗಳಿಲ್ಲ ಅಂತ. ಬಟ್ ಆ ಚಾನ್ಸ್ ಸಿಗ್ಲೇ ಇಲ್ವಾ ಸರ್ ಕೇಳೋದಕ್ಕೆ ಅಂತ? ಅಂದ್ರೆ ಒಂದು ನಮಗೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಆಸೆ ಅಭಿಮಾನಿಗಳಿಗೆ.
ಅದು ನಿಮಗೆ ಅದು ನಿಮ್ಗೆ ಯಾಕೆ ಹೇಳ್ಬೇಕು ಮೇಡಮ್? ನಾನು
ನನ್ಗಲ್ಲ ಸರ್, ನಾನು ನೀವು ಹೇಳಿದ್ರಿ ಅದಕ್ಕೆ ಕೇಳ್ತಾ ಇದ್ದೆ.
ನಿಮ್ಗೆ ಯಾಕೆ ಹೇಳ್ಬೇಕು ನಾನು?
ಸೊ ಏನ್ ಮನಸ್ತಾಪ ಅನ್ನೋದು ಅಭಿಮಾನಿಗಳಲ್ಲಿರೋ ಗೊಂದಲ ಅಂತ
ನಿಮ್ಗೆ ಹೇಳಲ್ಲ ಮೇಡಮ್ ನಾನು.
ಯಾವ ಮನಸ್ತಾಪಗಳು ಇಲ್ಲಿ ಇರಲ್ಲ. ಫಸ್ಟ್ ಆಫ್ ಆಲ್ ನಾನು ಏನು ಕೇಳ್ತೀನಿ ಅಂದರೆ, ಪಾಪ ಅವ್ನು ಇನ್ನೋಸೆನ್ಸ್ ಲೈಕ್ ಈಗ ನಾನು ನನ್ನ ಹೆಂಡತಿ ಎಲ್ಲ ಜಗಳ ಆಡ್ತೀವಿ ಅಂತಂದರೆ ನಾನು ಬಂದ್ಬಿಟ್ಟು ಇಲ್ಲಿ ಹೇಳಕ್ಕಾಯ್ತದೆ, ನನ್ನ ಹೆಂಡ್ತಿಗೆ ಹಂಗೆ ಇದು ಅನ್ಕೊಂಡ್ ಹೇಳಕ್ಕಾಯ್ತದ? ಸೊ ಅವ್ರವ್ರವ್ರ ಪರ್ಸ್ನಲ್.
ಅಭಿಮಾನಿಗಳಿಗೊಂದಿರುತ್ತಲ್ಲ.
ನೀವು ನಮ್ಮನ್ನ ಏನೋ ಮಾಡಂಗೆ ಕಾಣ್ತೀರಾ, ಆಮೇಲೆ ಇನ್ನೇನು ಸಮಾಚಾರ?
ಮೇಡಮ್ ಸಖತ್ ಸ್ಮಾರ್ಟ್ ನೀವು.
Anyway anyway anyway
ಮೆತ್ತಿಗೆ
anyway thank you so much sir. And Sankranti ಹಬ್ಬ.
ಮೆತ್ತಿಗೆ ನಿಂಬೆಹಣ್ಣು ಹಿಂಗೆ ಎತ್ತಿದ್ರು, ಹಿಂಗೇ ಹಿಂಡಿದ್ರು.
ಓಕೆ, ಸೊ ಫೈನಲ್ ಒಂದು ರಿಯಾಕ್ಷನ್, ನಿನ್ನೆ ಬೆಂಗಳೂರು ಚಾಮರಾಜಪೇಟೆಯಲ್ಲಿ ಆಗಿರೋದಕ್ಕೆ ಮೂರು ಹಸುಗಳ ಕೆಚ್ಚಲನ್ನ ಕೊಯ್ದು ವಿಕೃತಿ ಮೆರೆದಿದ್ದಾರೆ, ಅದ್ರ ಬಗ್ಗೆ ಒಂದು.
ಮೇಡಮ್, ಗೋ ಗೋ ಗೋತಾಯಿ ಮೀನ್ ಗೋಮಾತೆ ನಾವು ಪೂಜೆ ಮಾಡ್ತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ, ನಾವು ಗೋಮಾತೆ ಹಾಲು ಕುಡಿತೀವಿ. ನಾನು ಒಬ್ಬ ಹಿಂದೂ ಆಗಿ ನಾನು ಏನು ನಡೆದಿದೆಯೋ ಅದನ್ನು ಖಂಡಿಸ್ತೀನಿ ಮೇಡಮ್. ಕಾನೂನು ರೀತಿಯಲ್ಲಿ ಇದಕ್ಕೆ ಏನು ಶಿಕ್ಷೆ ಕೊಡ್ತಾರೋ ದಯವಿಟ್ಟು ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
Yes, anyway thank you so much sir. Cinema ಆದಷ್ಟು ಬೇಗ ರಿಲೀಸ್ ಆಗಲಿ, ಎಲ್ಲ ಅಭಿಮಾನಿಗಳು ಕಾಯ್ತಾ ಇದೀವಿ, ದೊಡ್ಡ ಸಕ್ಸಸ್ ಸಿಗ್ಲಿ ಅಂತ ವಿಶ್ ಮಾಡ್ತೀವಿ.
ಆದ್ರೂ ಮೇಡಮ್ ನೀವು ಮೆತ್ತಿ ಹಿಂಗ್ ನಿಂಬೆಹಣ್ಣು ಹಿಂಗೆ ಎತ್ತಿ ಹಂಗೆ ಹಿಂಡಿದ್ದೀರಾ.
Thank you so much and once again Sankranti ಹಬ್ಬ.
Thank you so much.
Anyway Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮ ತಂಡಕ್ಕೆ.
Thank you so much, thank you so much ನಿಮಗೂ ಕೂಡ.
ನೋಡಿದ್ರ ವೀಕ್ಷಕರೇ, ಸಂಕ್ರಾಂತಿ ಹಬ್ಬದ ದಿನ ಮೋಸ್ಟ್ಲಿ ಕೇಡ್ಲಿ ಚಿತ್ರತಂಡ ನಮ್ಮ ಜೊತೆಗೆ ಹಲವು ವಿಚಾರಗಳ ಬಗ್ಗೆ ಮಾತಾಡಿದೆ.
ನೋಡಿದ್ರು ಮೇಡಮ್, ಎಲ್ಲ ನೋಡಿದ್ರು ಮೇಡಮ್.
ನೀವು ಕೂಡ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ಭಾವಿಸ್ತೀನಿ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ. ನಮಸ್ಕಾರ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. This show is co-powered by Nippon India Mutual Fund.
ನಿಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ವಿಶೇಷ ಆಫರ್ಗಳನ್ನು ತಂದಿದ್ದೀವಿ.
ಆಂಟಿಕ್ ಆಭರಣ ಮೇಳ ಮತ್ತೆ ಬಂದಿದೆ. ನೀವು ಖರೀದಿಸುವ ಆಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಹತ್ತು ಪರ್ಸೆಂಟ್ ರಿಯಾಯಿತಿ.
ಬನ್ನಿ, ಸಾಯಿ ಗೋಲ್ಡ್ ಪ್ಯಾಲೇಸ್ ಜೊತೆಯಲ್ಲಿ ನಿಮ್ಮ ಸಂಭ್ರಮವನ್ನು ಆಚರಿಸಿ. ಈ ಸುವರ್ಣ ಅವಕಾಶ ನಿಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಮಾತ್ರ.
ಆರ್ಡಿನರಿ ಸಾಂಬಾರನ್ನ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಲು ಇಂದೇ ನಿಮ್ಮ ಮನೆಗೆ ತನ್ನಿ ವಿಂಡ್ ಫ್ಲವರ್ ಸಾಂಬಾರ್ ಪುಡಿ. ಅಮೆಜಾನ್ ಮತ್ತು ಎಲ್ಲ ಮಳಿಗೆಗಳಲ್ಲೂ ಲಭ್ಯ.
ಐನೂರಕ್ಕೂ ಹೆಚ್ಚು ವೆರೈಟಿಗಳು, natural stones, finest installation and perfect fitting.
India's best choice, Shri Kalabhairaveshwara Granites and Marbles.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸುದೀರ್ಘ ಬಾಳಿಕೆಗಾಗಿ ಮೈಕಾನ್ ಮುಳುತಂತಿ ಬಳಸಿ. ಮೈಕಾನ್ ಮುಳುತಂತಿಗಳು ರಾಜ್ಯಾದ್ಯಂತ ಅಧಿಕೃತ ಡೀಲರ್ಗಳಲ್ಲಿ ಲಭ್ಯ.
ಕಿವಿ ಕೇಳದಿರುವುದು ಈಗ ಸಮಸ್ಯೆ ಅಲ್ಲ. ಶ್ರವಣ ಶಾಸ್ತ್ರದಲ್ಲಿ ಸುದೀರ್ಘ ಇಪ್ಪತ್ತೇಳು ವರ್ಷ ಅನುಭವ ಇರುವ ಶ್ರೇಯಾ ಇಯರಿಂಗ್ ಕ್ಲಿನಿಕ್ ರವರು ಹೊಸ ಎಐ ಬೇಸ್ಡ್ ಶ್ರವಣ ಸಾಧನಗಳನ್ನು ನಿಮಗಾಗಿ ಪರಿಚಯಿಸುತ್ತಿದ್ದಾರೆ. ಈಗಾಗಲೇ ಎರಡು ಲಕ್ಷಕ್ಕೂ ಹೆಚ್ಚು ಸಂತೃಪ್ತ ಗ್ರಾಹಕರನ್ನು ಹೊಂದಿದೆ. ಶ್ರೇಯಾ ಇಯರಿಂಗ್ ಕ್ಲಿನಿಕ್ ರವರ ಹೊಸ ಎಐ ಬೇಸ್ಡ್ ಶ್ರವಣ ಸಾಧನಗಳನ್ನು ಉಪಯೋಗಿಸಿ ಎಲ್ಲರಂತೆ ಮಾತುಗಳನ್ನು ಆಲಿಸಿ, ಮೊಬೈಲ್ ಉಪಯೋಗಿಸಿ, ನೆಚ್ಚಿನ ಹಾಡುಗಳು, ಸಿನಿಮಾ ತರ ಮನರಂಜನೆಯನ್ನು ಆನಂದಿಸಿ. ರೀಚಾರ್ಜಬಲ್ ಮ್ಯಾಟಿ ಸ್ಟ್ರೀಮಿಂಗ್ ಡಿವೈಸ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five six double three double one three.
Janasena properties ವತಿಯಿಂದ ನಿಮ್ಮ ಆದರ್ಶ್ ಎನ್ಕ್ಲೇವ್ನಲ್ಲಿ ಯಲಹಂಕ ಆರ್ ಟಿ ಒ ಆಫೀಸ್ ಹತ್ತಿರ thirty forty forty thirty thirty fifty ಸೈಟ್ಗಳು ಲಭ್ಯ. ಸ್ಕ್ವೇರ್ ಫೀಟ್ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಬ್ಯಾಂಕ್ ಲೋನ್ ಮಾಡಿಕೊಡಲಾಗುತ್ತೆ.
हर रोज हो जाता हूँ लेट, साफ नहीं होता है मेरा।
अबे घोचू, अक्खा इंडिया को मालूम है, पेट सफा हर रोग दफा।
ಯಲಹಂಕ ಬಾಗಲೂರು ಕ್ರಾಸ್ ಮತ್ತು ಕೋಲಾರ ವೆಮಗಲ್ ಹತ್ತಿರ ಪ್ರಜಾ ಪ್ರಾಪರ್ಟಿ ಅರ್ಪಿಸ್ತಾ ಇದೆ premium villa flats. D T C P approved A khata and E khata ready for registration. Instruction call nine five three five two five one nine six seven.
Presenting by
Doctor Ortho Ayurvedic oil ಮತ್ತು ಕ್ಯಾಪ್ಸೂಲ್. ಈಗ ನೋವು ಕೂಡ ಮಂಡಿಯೂರುತ್ತೆ.
ಜ್ಯೋತಿಷಿ ಮಾತನ್ನ ಮೀರಿದ್ರ ಲಕ್ಷ್ಮಿ ಹೆಬ್ಬಾಳ್ಕರ್, ಅತ್ತೆಗೆ ಮುಹೂರ್ತ ಇಟ್ಟ ರೌಡಿ ಅಳಿಯ. ಕಾಂಗ್ರೆಸ್ನಲ್ಲಿ ಒಂದು ಮನೆ ಮೂರು ಬಾಗಿಲು. ವೀಕ್ಷಿಸಿ ಎಂಟಕ್ಕೆ ಎಂಟು.